So guys, B T C, Bitcoin ಅಥವಾ ಇಥರೀಮ್ ಇನ್ನಿತರ ಯಾವುದೇ ಕರೆನ್ಸಿ ಆಗಿರಲಿ, ಕ್ರಿಪ್ಟೋ ಕರೆನ್ಸಿ ಮಾರ್ಕೆಟ್ನಲ್ಲಿ ಯಾವ ರೀತಿ ನೀವು ಟ್ರೆಂಡನ್ನು ಕಂಡುಹಿಡಿಯೋದು ಅಂದರೆ ಲೈಕ್ ಅಪ್ ಟ್ರೆಂಡ್ ಇದೆಯಾ, ಡೌನ್ ಟ್ರೆಂಡ್ ಇದೆಯಾ ಅನ್ನೋದನ್ನು ನೀವು ಒಂದ್ಸರಿ ಕಂಡು ಹಿಡಿದ್ರೆ ನಿಮಗೆ ಈಸಿಯಾಗಿ ಸ್ಕ್ಯಾಲ್ಪಿಂಗ್ ತೆಗೆಯೋಕೆ ತುಂಬಾ ಈಸಿ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ ನೀವು ಯಾವ ರೀತಿನ ಏನು ಟ್ರೆಂಡನ್ನು ಕಂಡು ಹಿಡಿಬೋದು, ಅಂದರೆ ಅಪ್ ಟ್ರೆಂಡ್ ಇದೆಯಾ, ಡೌನ್ ಟ್ರೆಂಡ್ ಇದೆಯಾ ಅಥವಾ ಸೈಡ್ ವೇಸ್ ಇದೆಯಾ ಅನ್ನೋದನ್ನು ನೀವು ಈಸಿಯಾಗಿ ನಿಮ್ಮ ಮೊಬೈಲ್ ಮುಖಾಂತರನೇ ಕಂಡುಹಿಡಿಬೋದು. ಅದು ಹೇಗೆ ಅಂತ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ that ವಿಡಿಯೋನ ಎಂಡ್ವರೆಗೂ ನೋಡ್ತಾ ಇರಿ.
ಸೊ ಗೈಸ್, ಟ್ರೆಂಡನ್ನು ಕಂಡುಹಿಡಬೇಕು ಅಂದರೆ ಅಂದರೆ ಅಪ್ ಟ್ರೆಂಡ್ ಅಥವಾ ಡೌನ್ ಟ್ರೆಂಡ್ ಅಂದರೆ ಡೇದು ಡೈಲಿ ಬೇಸಿಸ್ದು ಕಂಡುಹಿಡಬೇಕು ಅಂತಂದರೆ ತುಂಬಾ ಈಜಿ. ಅದಕ್ಕಾಗಿ ನೀವು ಮಾಡಬೇಕಾಗಿರೋದು ಏನು ಅಂತಂದರೆ ಸಿಂಪಲ್, ವೆರಿ ಸಿಂಪಲ್ ಏನಿದೆ, ಟ್ರೇಡಿಂಗ್ ವ್ಯೂ ಅಪ್ಲಿಕೇಶನನ್ನು ನೀವು ಗೂಗಲ್ ಪ್ಲೇಸ್ಟೋರ್ನ ಡೌನ್ಲೋಡ್ ಮಾಡ್ಕೊಳ್ಳಿ. I think ನೀವು ಬೆಸ್ಟ್ ಬಿಟ್ಕಾಯಿನಲ್ಲಿ ಆಲ್ರೆಡಿ ಏನೋ ಟ್ರೇಡ್ ಮಾಡ್ತಾಯಿದ್ರಿ ಅಥವಾ ಇನ್ವೆಸ್ಟ್ ಮಾಡ್ತಾಯಿದ್ರೆ ನಿಮ್ಗೆ ಆಲ್ರೆಡಿ ಗೊತ್ತೇ ಇರುತ್ತೆ ಟ್ರೇಡಿಂಗ್ ವ್ಯೂ ಅಪ್ಲಿಕೇಶನು. ಒಂದು ವೇಳೆ ಗೊತ್ತಿಲ್ಲ ಅಂದರೆ ನಿಮಗೆ ತೋರಿಸ್ಕೊಡ್ತೀನಿ. ಅದು ಯಾವುದು ಅಂತಂದರೆ ಈ application Trading View stocks and crypto ಅಂದ್ಬಿಟ್ಟು ಈ ಅಪ್ಲಿಕೇಶನ್ ಸಿಗುತ್ತೆ. ಬಟ್ ಅಂದರೆ ಇದು ಕೇವಲ ಏನಕ್ಕಂದರೆ ಇದು ಅನಾಲಿಸಿಸ್ ಮಾಡೋಕ್ಕೆ, ಅಂದರೆ ಚಾರ್ಟ್ ಅನಾಲಿಸಿಸ್ ಮಾಡೋಕ್ಕೆ. ಇದರಲ್ಲಿ ಎಲ್ಲ ಕ್ರಿಪ್ಟೋ ಗ್ಲೋಬಲ್ ಮಾರ್ಕೆಟ್ ಚಾರ್ಟ್ಸ್ಗಳನ್ನ ನೀವು ಅದರಲ್ಲಿ ನೋಡ್ಬೋದು. ಇಂಡಿಯನ್ ಮಾರ್ಕೆಟ್ಸ್ ನಿಫ್ಟಿ ಫಿಫ್ಟಿ ಆಗಿರಲಿ, ಬ್ಯಾಂಕ್ ನಿಫ್ಟಿ ಆಗಿರಲಿ, ಅಥವಾ ಇನ್ನಿತರ ಯಾವುದೇ ಸ್ಟಾಕ್ಸ್ ಪರ್ಟಿಕ್ಯುಲರ್ ಸ್ಟಾಕ್ಸ್ ಆಗಿರಲಿ, ರೈಟ್. ಅದ್ರ ಜೊತೆಗೆ ಬಿಟ್ಕಾಯಿನ್ ಆಗಿರಲಿ, ಕ್ರಿಪ್ಟೋ ಕರೆನ್ಸಿ ಎಲ್ಲ ಚಾರ್ಟ್ಗಳನ್ನು ಕೂಡ ನೀವು ಇದರಲ್ಲಿ ನೀವು ನೋಡ್ಬೋದು, ರೈಟ್. ಸೊ ಲೈಕ್ ಇವಾಗ ನಾವು ಬ್ಯಾಂಕ್ ನಿಫ್ಟಿ ನೋಡಬೇಕಂದ್ರೆ ನೋಡಿ ಇಲ್ಲಿ ಬ್ಯಾಂಕ್ ನಿಫ್ಟಿ ಬಂದುಬಿಡುತ್ತೆ. ಸೊ ಇಲ್ಲಿ ನಿಫ್ಟಿ ಫಿಫ್ಟಿ ಅಂತ ಬಂತು. ಸೊ ನಿಫ್ಟಿ ಫಿಫ್ಟಿನೂ ಕೂಡ ನೀವು ಇದರಲ್ಲಿ ಚೆಕ್ ಮಾಡ್ಬೋದು, ರೈಟ್. ಸೊ ಆ್ಯಂಡ್ ಅದ್ರ ಜೊತೆಗೆ ನೀವು ಇಲ್ಲಿ ಚೇಂಜ್ ಮಾಡಿಕೊಂಡು ತಿರ್ಗಾ ನಿಮ್ಗೆ ಯಾವ್ದು ಬೇಕೋ ಅದನ್ನು ನೀವು ಇದರಲ್ಲಿ ನೋಡ್ಬೋದು. ಬ್ಯಾಂಕ್ ನಿಫ್ಟಿ ಅಂತ ಇದೆ, ಬ್ಯಾಂಕ್ ನಿಫ್ಟಿ ಕೂಡ ನೀವು ಇದರಲ್ಲಿ ಚೆಕ್ ಮಾಡ್ಬೋದು, ರೈಟ್. ಸೊ ಬ್ಯಾಂಕ್ ನಿಫ್ಟಿ ನೋಡಿ ಫಿಫ್ಟಿ ಸೆವೆನ್ ಫೋರ್ ಫಾರ್ಟಿ ತ್ರೀಗೆ ಕ್ಲೋಸ್ ಆಗಿದೆ ಇವತ್ತು. ಆ್ಯಂಡ್ ಅದ್ರ ಜೊತೆಗೆ ನಾವು ಇವಾಗ ಚೆಕ್ ಮಾಡ್ತಾ ಇರೋದು ಅಂದರೆ B T C. So B T ಸಿನ ಇಲ್ಲಿ ಸರ್ಚ್ ಮಾಡೋಣ. B T C U S D T ಬಂತು, ಯು ಎಸ್ ಡಾಲರ್. ಸೊ ನಾವು ಇದರಲ್ಲಿ ಏನು ಮಾಡ್ತಾ ಇದೀವಿ ಅಂದರೆ ಇವಾಗ ಟ್ರೆಂಡನ್ನು ಚೆಕ್ ಮಾಡ್ತಾ ಇದ್ದೀವಿ. ಸೊ ಟ್ರೆಂಡ್ನ ಚೆಕ್ ಮಾಡಬೇಕು ಅಂದರೆ ಫಸ್ಟ್ ನೀವೇನು ಒನ್ ಡೇ ಫ್ರೇಮಲ್ಲಿ ಬರಬೇಕಾಗುತ್ತೆ. ಸೊ ಇದು ಮಾಮೂಲಿ ನಿಮಗೆ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಇರುತ್ತೆ, ಹದಿನೈದು ನಿಮಿಷ ಅಥವಾ ಐದು ನಿಮಿಷದ ಇರುತ್ತೆ. ಸೊ ಅದನ್ನು ನೀವು ಒನ್ ಡೇ ಫ್ರೇಮಲ್ಲಿ ತೊಗೊಳ್ಳಿ ಫಸ್ಟು. ಸೊ ಒನ್ ಡೇ ಫ್ರೇಮಲ್ಲಿ ತೊಗೊಂಡಾದ್ಮೇಲೆ ನಿಮಗೆ ಇಲ್ಲಿ ಒಂದು ಓವರ್ ವ್ಯೂ ಸಿಗುತ್ತೆ, ರೈಟ್, ಇವತ್ತಿಂದು. ಸೊ ಓವರ್ ವ್ಯೂ ನೋಡಿ ಸುಮಾರು ಒನ್ ಡೇ ಇದು ನಾನು ಪ್ರತಿಯೊಂದೊಂದು ಕ್ಯಾಂಡಲು ಕೂಡ ಒಂದೊಂದು ದಿವಸದ ಕ್ಯಾಂಡಲ್ ಕಾಣಿಸ್ತಾ ಇದ್ದಾವೆ ನಿಮಗೆ. ಒನ್ ಡೇ ಫ್ರೇಮಲ್ಲಿ ಟೈಮಲ್ಲಿ ತೊಗೊಂಡಾಗ ಒಂದೊಂದು ಚ ಕ್ಯಾಂಡಲ್ ಕೂಡ ಒಂದು ದಿವಸದ ಕಾಣಿಸ್ತಾ ಇದೆ. ಎಲ್ಲಿಂದ ಅಂತಂದರೆ ಫಾರ್ ಎಕ್ಸಾಂಪಲ್ ನಾನು ನಿಮಗೆ ನೋಡಬೇಕು ತೋರಿಸ್ತಾ ಇದ್ದೀನಿ. ಇಲ್ಲಿಂದ ಹಿಡಿದ್ಬಿಟ್ಟು ನಾವು ನೋಡೋಣ. ಇಲ್ಲಿ ಎಲ್ಲಿದೆ, ಇಲ್ಲಿ ಸಪ್ಲೈ ಇದೆ, ಡಿಮ್ಯಾಂಡ್ ಝೋನ್ ಇದೆ, ರೈಟ್. ಇದು ಡಿಮ್ಯಾಂಡ್ ಝೋನ್. ಸೊ ಇಲ್ಲಿ ಇಲ್ಲೊಂದು ಡಿಮ್ಯಾಂಡ್ ಝೋನ್ ಇದೆ, ಆಮೇಲೆ ಮೇಲ್ಗಡೆ ಸಪ್ಲೈ ಝೋನ್ ಇದೆ, ಒಂದು supply zone, support and resistance ಅಂತಲೂ ಕೂಡ ನೀವು ಹೇಳ್ಬೋದು ಇದಕ್ಕೆ, ಅಥವಾ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಝೋನ್ ಅಂತೂ ಕೂಡ ಹೇಳ್ಬೋದು, ರೈಟ್. ಸೊ ಇಲ್ಲಿ ನೋಡಿ, ಇದು ಇದು ಈ ಝೋನ್ ಏನಾಗುತ್ತೆ, ಇದು ಸಪೋರ್ಟ್ ಆಗುತ್ತೆ, ಆ್ಯಂಡ್ ಇದು ಏನಾಗುತ್ತೆ, ರೆಸಿಸ್ಟೆನ್ಸ್ ಆಗುತ್ತೆ. ಇದು ಏನಾಗುತ್ತೆ, ಸಪ್ಲೈ ಆಗುತ್ತೆ, ಅಥವಾ ಇದೇನಾಗುತ್ತೆ, ಡಿಮ್ಯಾಂಡ್. ಸೊ ಈ ರೀತಿ ಆಗುತ್ತೆ ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ. ಸೊ ಈ ರೀತಿಯಾಗಿ ಒಂದು ಸೈಡ್ ವೇಸಲ್ಲಿದೆ ಮಾರ್ಕೆಟ್. ಈ ಮಾರ್ಕೆಟಿಗೆ ನಾವು ಏನು ಹೇಳಬೇಕು ಅಂತಂದರೆ ಒನ್ ಡೇ ಫ್ರೇಮಲ್ಲಿ ನೋಡಿದಾಗ ಸೈಡ್ ವೇಸಲ್ಲಿದೆ. ಅಂದರೆ ಒಂದು ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಡೂನ್ ಇವಾಗ ನೋಡ್ಬೋದು ಅಂತಂದರೆ ಎಲ್ಲಿಗೆ ಮ್ಯಾಕ್ಸಿಮಮ್ ಎಲ್ಲಿಂದ ಒಂದು ಲಕ್ಷದ ಏಳ್ನೂರು, ಒಂದು ಲಕ್ಷದಿಂದ ಹಿಡಿದ್ಬಿಟ್ಟು ಒಂದು ಲಕ್ಷದ ಹತ್ತು ಸಾವಿರವರೆಗೆ, ಅಂದರೆ ಕೇವಲ ಹತ್ತು ಸಾವಿರ ಪಾಯಿಂಟ್ಸ್ನಲ್ಲಿ ಏನಿದೆ ಮಾರ್ಕೆಟು ಸುಮಾರು ದಿನಗಳಿಂದ ನಡೀತಾ ಇದೆ. ಅಂದರೆ ಎಷ್ಟು ಸುಮಾರು ಹದಿನೈದು ಇಪ್ಪತ್ತು ದಿನಗಳಿಂದ ಇದರಲ್ಲಿ ಏನು ಹದಿನೈದು ಇಪ್ಪತ್ತು ನಿಮಿಷಗಳಿಂತ ಜಾಸ್ತಿನೇ ಇದರಲ್ಲಿ ಏನಂದರೆ ಸುಮಾರು ಎರಡು ಎರಡು ಮೂರು ತಿಂಗಳಿಂದ ಇದೇ ಒಂದೇ ಗ್ಯಾಪಲ್ಲಿ ಮಾರ್ಕೆಟು ಓಡಾಡ್ತಾ ಇದೆ. ಯಾವುದರಲ್ಲಿ ಒನ್ ಡೇ ಫ್ರೇಮಲ್ಲಿ ನೋಡಿದ್ರೆ. ಸೊ ಇದರಲ್ಲಿ ಏನು ನಮ್ಗೆ ಗೊತ್ತಾಗುತ್ತೆ, ಒನ್ ಡೇ ಇದ್ರ ಫ್ರೇಮಲ್ಲಿ ನಮಗೆ ಮಾರ್ಕೆಟು ಸೈಡ್ ವೇಸ್ ಇದೆ ಅಂದ್ಬಿಟ್ಟು, ರೈಟ್. ಸೊ ಇವಾಗ ನಾವು ತಿರ್ಗಾ ಫೋರ್ ಅವರ್ಸಲ್ಲಿ ಬರೋಣ, ರೈಟ್. ಸೊ ನಾವು ಒನ್ ಡೇದು ಇವಾಗ ಜಸ್ಟ್ ನಾವು ಸ್ಕ್ಯಾಲ್ಪ್ ಫಾರ್ ಎಕ್ಸಾಂಪಲ್ ಸ್ಕ್ಯಾಲ್ಪಿಂಗೋಸ್ಕರ ನಾವು ಮಾಡಬೇಕು, ಸ್ಕ್ಯಾಲ್ಪಿಂಗೋಸ್ಕರ ಟ್ರೆಂಡು ಬಾಯ್ ಮಾಡಬೇಕಾ ಅಥವಾ ಸೆಲ್ ಮಾಡಬೇಕಾ ಅನ್ನೋದಾದರೆ ನಾವು ಇದ್ರಿಗೆ ಸ್ಟೆಪ್ ಬೈ ಸ್ಟೆಪ್ ತೊಗೋಬೇಕಾಗುತ್ತೆ, ರೈಟ್. ಸೊ ಒನ್ ಡೇದಲ್ಲಿ ನೋಡಿದ್ವಿ, ಒನ್ ಡೇದಲ್ಲಿ ಮಾರ್ಕೆಟ್ ಸ್ವಲ್ಪ ಸೈಡ್ ವೇಸ್ ಇದೆ. ಸೊ ಅದಕ್ಕೋಸ್ಕರ ನಾವು ಇವಾಗ ಫೋರ್ ಅವರ್ಸಲ್ಲಿ ಬರೋಣ, ರೈಟ್. ಸೊ ಫೋರ್ ಅವರ್ಸಲ್ಲಿ ಬಂದಾಗ ನೋಡ್ಬೋದು ನೀವು, ಅಲ್ಲೂ ಕೂಡ ಏನಿದೆ ಅಂತಂದರೆ ಸ್ವಲ್ಪ ನಿಮಗೆ ಚೇಂಜ್ ಆಗುತ್ತೆ, ರೈಟ್. ಇದು ಸಪ್ಲೈ ಡಿಮ್ಯಾಂಡ್ ಝೋನ್ ಆಯಿತು ಕೆಳಗಡೆದು, ಅಲ್ಲಿ ಮೇಲ್ಗಡೆದು ಸಪ್ಲೈ ಝೋನ್ ಆಯಿತು, right. So supply and demand zone ನೋಡಿ ಯಾವ ರೀತಿ ಕರೆಕ್ಟಾಗಿ ವರ್ಕ್ ಆಗುತ್ತೆ ನೋಡಿ. ಇಲ್ಲಿ ಹೋಯಿತು ಸಪ್ಲೈ ಇತ್ತು ಕೆಳಗಡೆ, ಸಪ್ಲೈಯಿಂದ ತಿರ್ಗಾ ಮತ್ತೆ ಕೆಳಗಡೆ ಬಂತು ಎಲ್ಲಿ ಡಿಮ್ಯಾಂಡ್ ಝೋನ್ಗೆ, ರೈಟ್. ಸೊ ಇಲ್ಲಿ ಡಿಮ್ಯಾಂಡ್ ಝೋನ್ಗೆ ಬಂದುಬಿಟ್ಟು ಇಲ್ಲಿಂದ ಡಿಮ್ಯಾಂಡ್ ಝೋನಿಂದ ತಿರ್ಗಾ ಮತ್ತೆ ಸಪ್ಲೈ ಝೋನ್ಗೆ, ತಿರ್ಗಾ ಅಲ್ಲಿ ಸಪ್ಲೈ ಝೋನಿಂದ ತಿರ್ಗಾ ಡಿಮ್ಯಾಂಡ್, ತಿರ್ಗಾ ಮತ್ತೆ ಇವಾಗ ಎಲ್ಲಿಗೆ ಬಂದಿದೆ ಡಿಮ್ಯಾಂಡ್ ಸಪ್ಲೈ ಝೋನ್ ಕಡೆ ಹೋಗ್ತಾ ಇದೆ, ರೈಟ್. ಸೊ ಇದು ಎಲ್ಲಿವರೆಗೆ ಬರ್ಬೋದು, ಇನ್ನು ಲಾಸ್ಟು ಇಲ್ಲಿ ಸಪ್ಲೈ ಝೋನ್ ಇದೆ ಮೇಲ್ಗಡೆಗೆ, ಇಲ್ಲಿವರೆಗೂ ಬರ್ಬೋದು, ರೈಟ್. ಸೊ ಹೀಗಿರಬೇಕಾದ್ರೆ ನಮಗೆ ಇಲ್ಲಿ ಮೋಸ್ಟ್ ಪ್ರಾಬಬ್ಲಿ ಇಲ್ಲಿ ಏನು ಗೊತ್ತಾಗುತ್ತೆ ಅಂದರೆ ಸದ್ಯಕ್ಕೆ ಈಗ ಫೋರ್ ಅವರ್ಸ್ ಇದರಲ್ಲಿ ಮಾರ್ಕೆಟು ಸೈಡ್ ವೇಸಲ್ಲಿದೆ, ರೈಟ್. ಇಲ್ಲಿ ನೋಡ್ಬೋದು ನೀವು ಸೈಡ್ ವೇಸಲ್ಲಿದೆ. ಇ ಎಮ್ ಐ, ಈ ಇ ಎಮ್ ಐಗಳನ್ನ ನೀವು ಹಾಕೊಬೋದು, nine and fifteen E M I ನೀವು ಇದರಲ್ಲಿ ಹಾಕೊಬೋದು. ಸೊ ಇ ಎಮ್ ಐಗೋಸ್ಕರ ನಾನು ಬೇಕಂದರೆ ಸಪ್ರೇಟಾಗಿ ಒಂದು ವಿಡಿಯೋ ಮಾಡ್ತೀನಿ, ನೀವು ಅದರಲ್ಲೂ ಕೂಡ ನೋಡಿ ಕಲಿಯುರಂತೆ. ಬಟ್ ಇದು ಏನಿದೆ ಇವಾಗ ಸೈಡ್ ವೇಸ್ ಇದೆ. ಸೊ ಇದು ಫೋರ್ ಅವರ್ಸ್ ಆದಮೇಲೆ ನಾವು ತಿರ್ಗಿ ಏನು ಮಾಡೋಣ ಅಂದರೆ ಒನ್ ಅವರಲ್ಲಿ ಹೋಗೋಣ, ರೈಟ್. ಸೊ ಒನ್ ಅವರಲ್ಲಿ ಹೋದಾಗ ನೀವು ನೋಡ್ಬೋದು, ಒನ್ ಅವರಲ್ಲೂ ಕೂಡ ಏನಿದೆ ಮಾರ್ಕೆಟು ಒಂದು ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಝೋನ್ ಕರೆಕ್ಟಾಗಿ ಏನೋ ಇದರಲ್ಲಿ ವರ್ಕ್ ಆಗ್ತಾ ಇದೆ ನೋಡಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ supply and demand zone first ಯಾಕೆ ಕಂಡುಹಿಡಿಬೇಕು ಅಂತಂದರೆ ಇಲ್ಲಿ ನೋಡಿ ಸ್ಟಾರ್ಟಿಂಗಿಂದ ಇಲ್ಲಿ ಕೆಳಗಡೆ ಏನಿದೆ ಡಿಮ್ಯಾಂಡ್ ಝೋನ್ ಇದೆ, ರೈಟ್. ಸೊ ಇಲ್ಲಿಂದ ಹಿಡಿದ್ಬಿಟ್ಟು ಇಲ್ಲಿ ಹೋಯ್ತಾ ಸಪ್ಲೈ, ಇಲ್ಲಿಂದ ಕೆಳಗಡೆ ಸಪ್ಲೈಯಿಂದ ಒಂದು ವೇಳೆ ನೀವು ಇಲ್ಲಿ ಸೆಲ್ ಮಾಡಿದರೆ ತಿರ್ಗಾ ನೋಡ್ಬೋದು ಇಲ್ಲಿವರೆಗೂ ಕೆಳಗಡೆ ಡಿಮ್ಯಾಂಡ್ ಬರೋ ಜೂನ್ ಬರೋವರೆಗೂ ಒಂದು ಲಕ್ಷದವರೆಗೆ ಯಾರನ್ನಾದರೂ ಹತ್ತು ಸಾವಿರಗೆ ಸೇಲ್ ಮಾಡಿದರೆ, ಒಂದು ಲಕ್ಷ ಹತ್ತು ಸಾವಿರಗೆ ಸೇಲ್ ಮಾಡಿದ್ನಂದರೆ ಹನ್ನೊಂದು ಸಾವಿರಗೆ, ಸೊ ಇವಾಗ ಒಂದು ಲಕ್ಷದವರೆಗೂ ಅಂದರೆ ಸುಮಾರು ಏಳು ಎಂಟು ಸಾವಿರ ಪಾಯಿಂಟ್ಸ್ನ ಇಲ್ಲಿ ನಾವು ಅವನು ಬುಕ್ ಮಾಡಿರ್ತಾನೆ. ಸೊ ಅದೇ ರೀತಿಯಾಗಿ ಇಲ್ಲಿ ಡಿಮ್ಯಾಂಡ್ ಝೋನ್ ಆಯಿತು. ಸೊ ಡಿಮ್ಯಾಂಡ್ ಝೋನಿಂದ ತಿರ್ಗಾ ಮತ್ತೆ ನೋಡಿ ಸಪ್ಲೈ ಝೋನು, ಸಪ್ಲೈಯಿಂದ ತಿರ್ಗಾ ಮತ್ತೆ ಡಿಮ್ಯಾಂಡ್ ಝೋನ್, ತಿರ್ಗಾ ಮತ್ತೆ ಇವಾಗ ಸಪ್ಲೈ ಝೋನ್ ಕಡೆಗೆ ಹೋಗ್ತಾ ಇದೆ, ರೈಟ್. ಸೊ ಇದೇ ರೀತಿಯಾಗಿ ಒಂದು ಏನು ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಝೋನ್ ಮೇಲೇ ಈ ಚಾರ್ಟು ಆ್ಯಂಡ್ ಇದೇ ರೀತಿ ಎಲ್ಲ ಸೈಕಾಲಜಿ ವರ್ಕ್ ಆಗುತ್ತೆ. ಇದೇ ರೀತಿ ನಾವು ಚಾರ್ಟ್ನ ರೀಡ್ ಮಾಡಬೇಕಾಗುತ್ತೆ, ಇದೇ ರೀತಿ ನಾವು ಅನಾಲಿಸಿಸ್ ಕೂಡ ಮಾಡಬೇಕಾಗುತ್ತೆ, ರೈಟ್.
ಸೊ ಇದು ಆಯಿತು ಒನ್ ಅವರ್ ಫ್ರೇಮಲ್ಲಿ. ಸೊ ನಾವು ಒನ್ ಅವರ್ ಫ್ರೇಮಲ್ಲಿ ಆದಾಗ ನಾವು ಆಮೇಲೆ ನೀವು ಡೈರೆಕ್ಟಾಗಿ ಏನಿದೆ ಒಂದು ಫಿಫ್ಟೀನ್ ಮಿನಿಟ್ಸ್ಗೂ ಬರ್ಬೋದು ಅಥವಾ ಫೈವ್ ಮಿನಿಟ್ಸ್ಗೂ ಬರ್ಬೋದು. ನಾವು ಇವಾಗ ಫಿಫ್ಟೀನ್ ಮಿನಿಟ್ಸಲ್ಲಿ ಚೆಕ್ ಮಾಡೋಣ. ಸೊ ಫಿಫ್ಟೀನ್ ಮಿನಿಟ್ಸಲ್ಲಿ ಚೆಕ್ ಮಾಡಿದ್ರೆ ಇಲ್ಲಿ ನೋಡ್ಬೋದು ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ಎಷ್ಟು ಮಾರ್ಕೆಟು ಸೈಡ್ ವೇಸ್ ಇದೆ ಅಂದ್ಬಿಟ್ಟು. ಈ ಥರ ಮಾರ್ಕೆಟಲ್ಲಿ ನಿಮಗೆ ಏನಿದೆ ಯಾವತ್ತೂ ಟ್ರೇಡ್ನ ಮಾಡೋಕ್ಕೆ ಹೋಗಬಾರ್ದು. ನೋಡಿ, ಈ ಥರ ಮಾರ್ಕೆಟಲ್ಲಿ ಏನಾಗಿದೆ ಅಂತಂದರೆ ಸೊ ಜಸ್ಟ್ ಒಂದೇ ಲೆವೆಲಲ್ಲಿ ಓಡಾಡ್ತಿದೆ ಮಾರ್ಕೆಟ್. ನೀವು ಇಲ್ಲಿ ಇಲ್ಲಿ ಈ ಕೆಳಗಡೆ ಇಲ್ಲಿ ನೀವು ಏನಾದರೂ ಸೇಲ್ ಮಾಡಿದರೆ ತಿರ್ಗಾ ಮತ್ತೆ ನಿಮ್ಮ ಇಲ್ಲಿ ಸ್ಟಾಪ್ ಲಾಸ್ ಹೋಗುತ್ತೆ. ಒಂದು ವೇಳೆ ನೀವು ಇಲ್ಲಿ ಬಾಯ್ ಮಾಡಿದರೆ ತಿರ್ಗಾ ಮತ್ತೆ ಇಲ್ಲಿ ಬಂದುಬಿಟ್ಟು ಮೇಲ್ಗಡೆ ಸಪ್ಲೈ ಝೋನ್ ಬಂದುಬಿಟ್ಟು ತಿರ್ಗಾ ನಿಮ್ಮ ಸ್ಟಾಪ್ ಲಾಸ್ ಹೊಡೆದು ಕೆಳಗಡೆ ಬರುತ್ತೆ. ಸೊ ಅದಕ್ಕೋಸ್ಕರ ಇಂಥ ಒಂದು ಮಾರ್ಕೆಟ್ ಏನಿರುತ್ತೆ ಈ ರೀತಿ ಮಾರ್ಕೆಟು. ಸೊ ಈ ಮೇ ರೀತಿ ಮಾರ್ಕೆಟ್ ಇರುವಾಗ ಈ ಒಂದು ಸಣ್ಣ ಎಷ್ಟು ನೋಡಿ ಪಾಯಿಂಟ್ ಎಷ್ಟಿದೆ ಇದು ಸಾ ಒಂದು ಲಕ್ಷ ಆರು ಸಾವಿರದಿಂದ ಹಿಡಿದ್ಬಿಟ್ಟು ಒಂದು ಲಕ್ಷದ ಏಳು ಇದ್ರ ಒಳಗಡೆ ಎರಡು ಮೂರು ಸಾವಿರ ಪಾಯಿಂಟಲ್ಲಿ ಏನಿದೆ ಹೆಚ್ಚು ಕಡಿಮೆ ಇಷ್ಟರಲ್ಲಿ ಓಡಾಡ್ತಿದೆ. ಸೊ ಇಂಥದ್ರಲ್ಲಿ ಏನಿದೆ ಅಂದರೆ ಚಿಕ್ಕ ಚಿಕ್ಕ ಸ್ಕ್ಯಾಲ್ಪಿಂಗನ್ನು ನೀವು ತೆಗಿಬೋದು. ಲೈಕ್ ಏನೋ three hundred points, five hundred points, thousand points ನೀವು ಇಷ್ಟು ಒಳಗಡೆನೇ ತಗೊಬೋದು. ಸೊ ಬಟ್ ಲಾಂಗ್ ಪಾಯಿಂಟ್ಸ್ ಬೇಕು ಅಂತಂದರೆ ಅದರಲ್ಲಿ ನಿಮಗೆ ಸ್ವಲ್ಪ ಕಾಯಬೇಕಾಗುತ್ತೆ, ರೈಟ್? ಸೊ ಅದಕ್ಕೋಸ್ಕರ ಈ ರೀತಿ ಮಾರ್ಕೆಟಲ್ಲಿ ಇರಬೇಕಾದ್ರೆ ನಿಮಗೆ ಟ್ರೇಡಿಂಗನ್ನು ಮಾಡಬಾರ್ದು. ಯಾವ ರೀತಿ ಮಾರ್ಕೆಟಲ್ಲಿ ಮಾಡಬೇಕು ಅಂತಂದರೆ ಇಲ್ಲಿ ನೋಡಿ ಕಂಪಲ್ಸರಿಯಾಗಿ ಹೋಗ್ತಾ ಇದೆ. ಲೈಕ್ ಟ್ರೆಂಡಲ್ಲಿ ಅಪ್ ಟ್ರೆಂಡ್ ಇರುವಾಗ ಟ್ರೆಂಡಿಂಗಲ್ಲಿ ನೀವು ಮಾರ್ಕೆಟನ್ನು ನೀವು ಟ್ರೇಡ್ನ ಮಾಡ್ಕೋಬೇಕು, ರೈಟ್? ಸೊ ಇವಾಗೇನಿದೆ ಸೈಡ್ ವೇಸ್ ಇದೆ. ಇಂಥ ಮಾರ್ಕೆಟಲ್ಲಿ ನೀವು ಟ್ರೇಡಿಂಗನ್ನು ಸ್ಕ್ಯಾಲ್ಪಿಂಗನ್ನು ಮಾಡೋಕ್ಕೆ ಹೋಗಬಾರ್ದು, ರೈಟ್? ಸೊ ಇದಾಯ್ತಾ. ಇದು ಇವಾಗ ನಿಮಗೆ ತಿರ್ಗಾ ಫೈವ್ ಮಿನಿಟ್ಸಲ್ಲಿ ಬರೀ ಒನ್ ಅವರಲ್ಲಿ ಚೆಕ್ ಮಾಡಿ, ಒನ್ ಅವರಿಂದ ಫೈವ್ ಮಿನಿಟ್ಸಲ್ಲಿ ಬನ್ನಿ. ಫೈವ್ ಮಿನಿಟ್ಸಲ್ಲಿ ಬಂದಾಗ ನಿಮಗೆ ಇಲ್ಲಿ ನೋಡ್ಬೋದು ಚಿಕ್ಕ ಚಿಕ್ಕ ಸ್ಕ್ಯಾಲ್ಪಿಂಗ್ ತೆಗಿಬೋದು ಈಸಿಯಾಗಿ. ಇಲ್ಲಿ ನೋಡ್ಬೋದು ನಿಮಗೆ ಎಲ್ಲಿ ಇಲ್ಲಿ ಮೇಲ್ಗಡೆ ಸಪ್ಲೈ ಜೂನ್ ಬಂತು. ಸಪ್ಲೈ ಜೂನ್ ಬಂದ ತಕ್ಷಣ ಶೆಲ್ ಮಾಡಿದರೆ ಇಲ್ಲಿ ನೋಡಿ ತಿರ್ಗಾ ಡಿಮ್ಯಾಂಡ್ ಝೋನ್ ಬರೋವರೆಗೂ ನಮಗೆ ಸುಮಾರು ಎಷ್ಟು ಪಾಯಿಂಟ್ ಸಿಗ್ತಾಯಿತ್ತು ನಾವು ಚೆಕ್ ಮಾಡೋಣ. ಪಾಯಿಂಟ್ಸ್ ಎಷ್ಟು ಸಿಗ್ತಾಯಿತ್ತು ಇದರಲ್ಲಿ ಮೇಜರಲ್ಲಿ ಹೋಗ್ಬಿಟ್ಟು ಒಂದು ವೇಳೆ ನಾವಿಲ್ಲಿ ಸಪ್ಲೈ ಝೋನ್ಗೆ ಸೆಲ್ ಮಾಡಿದ್ರೆ ಇಲ್ಲಿವರೆಗೆ ನಮಗೆ ಎಷ್ಟು ಪಾಯಿಂಟ್ ಸಿಗುತ್ತಾಯಿತ್ತು ಡಿಮ್ಯಾಂಡ್ ಝೋನ್ವರೆಗೂ ಸುಮಾರು nine hundred points, nine thirty one ಇದೆ, ನೈನ್ ಹಂಡ್ರೆಡ್ ಪಾಯಿಂಟ್ಸ್ ಅಟ್ಲೀಸ್ಟ್ ಇಲ್ಲಿವರಾದ್ರೂ ಸಿಗ್ತಾಯಿತ್ತು ನಮಗೆ, ರೈಟ್? ಸೊ ಈ ರೀತಿಯಾಗಿ supply and demand zone work ಆಗುತ್ತೆ. ಸೊ ಅದೇ ರೀತಿಯಾಗಿ ಏನಿದೆ ನೀವು ಟ್ರೇಡಿಂಗ್ ಒಂದು ಟ್ರೆಂಡ್ ಏನಿದೆ ಇವಾಗ ಅಪ್ ಟ್ರೆಂಡ್ ಅಥವಾ ಡೌನ್ ಟ್ರೆಂಡ್ ಅಂತ ನಾವು ಕಂಡುಹಿಡ್ಬೋದು. ಬಟ್ ಇವಾಗ ಓವರ್ ಆಲ್ ಟ್ರೆಂಡ್ ನೋಡಿದರೆ ಇವತ್ತು ಡೇದಲ್ಲಿ ಒನ್ ಡೇದಲ್ಲೇ ಹೋಗ್ಬಿಟ್ಟು ನೀವು ನೋಡಿ ಸೈಡ್ ವೇಸಲ್ಲಿದೆ, ರೈಟ್? ಸೈಡ್ ವೇಸಲ್ಲಿದೆ. ಈ ಒಂದು side ways to up trend ಅಂತ ಹೇಳ್ಬೋದು ನೀವು, ಸೈಡ್ ವೇಸ್ನಿಂದ ಅಪ್ ಟ್ರೆಂಡ್. ಯಾಕಂದರೆ ಇಲ್ಲಿ ನೋಡಿ ಡಿಮ್ಯಾಂಡ್ ಝೋನಿಂದ ಈ ಕೆಳಗಡೆ ಡಿಮ್ಯಾಂಡ್ ಝೋನಿಂದ ಅಪ್ ಹೋಗ್ತಾ ಇದೆ, ಅಂದರೆ ಅಪ್ ಟ್ರೆಂಡ್ ಅಂತ ಹೇಳ್ಬೋದು, ಸೈಡ್ ವೇಸ್ ಅಂತಲೂ ಹೇಳ್ಬೋದು ನೀವು. ಇದರಲ್ಲಿ ನೀವು ಕನ್ಸಿಡರ್ ಮಾಡಬೇಕಾಗಿರೋದು ಏನು ಅಂತಂದರೆ ಇವಾಗ ತಿರ್ಗಾ ಮಧ್ಯದಲ್ಲಿ ಈ ಈ ಮಧ್ಯದಲ್ಲಿ ಇರಬೇಕಾದ್ರೆ ಟ್ರೇಡ್ ಮಾಡಬೇಡ ಮಾಡಬಾರ್ದು. ಮೇಲ್ಗಡೆ ಒಂದು ವೇಳೆ ಸಪ್ಲೈಯಲ್ಲಿ ಸಿಗಲಿ ಅಥವಾ ಇಲ್ಲ ಇಲ್ಲಿ ಡಿಮ್ಯಾಂಡ್ ಝೋನಲ್ಲಿ ಬಂದು ಸಿಗಲಿ, ರೈಟ್? ಸೊ ಇಲ್ಲಿ ಸಿಕ್ಕಾಗ ಮಾತ್ರ ನೀವು ಟ್ರೇಡ್ ಮಾಡಬೇಕು. ಇಲ್ಲಿ ಮಧ್ಯದಲ್ಲಿ ಮಾಡಿದರೆ ಎರಡೂ ಕಡೆ ಮಾಡಿದ್ರೂ ಕೂಡ ನಿಮ್ಗೆ ಎರಡೂ ಕಡೆ ಏನಿದೆ ಸ್ಟಾಪ್ ಲಾಸ್ ಹೋಗುವಂಥ ಸಾಧ್ಯತೆ ಇರುತ್ತೆ. ಸೊ ಅದಕ್ಕೋಸ್ಕರ ಇವಾಗ ಏನಿದೆ ಅಂದರೆ ಟ್ರೆ ಟ್ರೆಂಡು ಅಪ್ ಟ್ರೆಂಡ್ ಇದೆ plus side way side ways to up trend ಅಂತ ನೀವು ಇದಕ್ಕೆ ಹೇಳ್ಬೋದು, ರೈಟ್? ಸೊ ಹಾಗಾಗಿ ಎಲ್ಲಿವರೆಗೂ ಇಲ್ಲಿ ಮೇಲೆ ಸಪ್ಲೈ ಒಂದು ಲಕ್ಷದ ಹತ್ತು ಸಾವಿರ ಡಾಲರ್ಸ್, ಒಂದು ಲಕ್ಷ ಹತ್ತು ಸಾವಿರ ಬರೋವರೆಗೂ ಏನಿದೆ ಅಂತಂದರೆ ನಿಮಗೆ ಮಾರ್ಕೆಟು ಅಪ್ ಟ್ರೆಂಡ್ ಮತ್ತು sideways sideways to up trend ಅಂತ ಹೇಳ್ಬೋದು. ಇಲ್ಲಿ ಬಂತು ಅಂತಂದರೆ ಇಲ್ಲಿಂದ ನೀವು ತಿರ್ಗಾ ಸೆಲ್ ಮಾಡಿದ್ರೆ ಚಿಕ್ಕ ತುಂಬ ಚಿಕ್ಕ ಸ್ಟಾಪ್ ಲಾಸ್ ಆಗುತ್ತೆ. ಆ್ಯಂಡ್ ತಿರ್ಗಾ ನಿಮಗೆ ಒಂದು ವೇಳೆ ನೋಡಬೇಕು ಅಂತಂದರೆ, ಸಿ ಫಾರ್ ಎಕ್ಸಾಂಪಲ್ ಇಲ್ಲಿ ಬಂದು ನಮಗೆ ತಿರ್ಗಾ ಈ ಥರ ಒಂದು ಕನ್ಫರ್ಮೇಷನ್ ಸಿಕ್ತು ಅಂತಂದರೆ ರೆಡ್ ಕ್ಯಾಂಡಲ್ದು. ಸೊ ನಾವು ಇಲ್ಲಿ ಸೆಲ್ ಮಾಡಿದ್ರೆ ಇಲ್ಲಿ ಸೆಲ್ ಮಾಡಿದ್ರೆ ಕನಿಷ್ಠ ಪಕ್ಷ ನಮಗೆ ಒನ್ is to three ಸಿಗುತ್ತೆ ನಮಗೆ ಎಷ್ಟು, right? Five hundred points stop loss ಇಟ್ಕೊಂಡ್ಬಿಟ್ಟು ತಿರ್ಗಾ ನಮಗೆ one is to two one is to ತ್ರೀವರೆಗೂ ಸಿಗುತ್ತೆ ತಿರ್ಗಾ ಎಲ್ಲಿ ಡಿಮ್ಯಾಂಡ್ ಝೋನ್ ಬರೋವರೆಗೂ. ಸೊ ಈ ರೀತಿ ಏನಿದೆ ಟ್ರೆಂಡನ್ನು ನಾವು ಕಂಡುಹಿಡಿಬೋದು, right right guys. So I hope ಈ ಒಂದು ಚಿಕ್ಕ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಏನೋ ಫಸ್ಟ್ ಒನ್ ಡೇ ಫ್ರೇಮಲ್ಲಿ, ಆಮೇಲೆ ಫೋರ್ ಅವರ್ಸ್ ಡೇ ಫ್ರೇಮಲ್ಲಿ, ಆ್ಯಂಡ್ ಅಂದ ಅದ್ರ ಜೊತೆಗೆ ಏನಿದೆ ಅಂತಂದರೆ ನೀವು ಒನ್ ಅವರ್ ಅಥವಾ ಫೈವ್ ಮಿನಿಟ್ಸಲ್ಲಿ ಹೋಗಿ ಆಮೇಲೆ ಟ್ರೆಂಡು ಈ ಥರ ಸ್ಟೆಪ್ ಬೈ ಸ್ಟೆಪ್ ಹೋದರೆ ನಿಮಗೆ ಟ್ರೆಂಡು ಆಟೋಮೆಟಿಕ್ಕಾಗಿ ಗೊತ್ತಾಗಕ್ಕೆ ಸ್ಟಾರ್ಟ್ ಆಗುತ್ತೆ, ರೈಟ್? ಈ ಇ ಎಮ್ ಐಯನ್ನು ನೀವು ಹಾಕೋಬೋದು. ನಿಮ್ಮ ಒಂದು ಚಾರ್ಟಲ್ಲಿ ಏನಿದೆ nine to fifteen E M I ಅಂತ ಇದೆ, ಇದು nine and fifteen E M I. So ಈ ಇ ಎಮ್ ಐನ ನೀವು ಹಾಕೊಳ್ಳಿ. ವಿ ಇ ಎಮ್ ಐ ಮೇಲ್ಗಡೆ ಏನೋ ಈ ರೀತಿ ಕ್ರಾಸ್ ಓವರ್ ಆಗಿ ಗ್ರೀನ್ ಕ್ಯಾಂಡಲ್ ಕ್ಲೋಸ್ ಆಯಿತು ಅಂತಂದರೆ ಅದನ್ನು ನೀವು ಒನ್ ಡೇ ಫ್ರೇಮಲ್ಲಿ ಸೊ ನೀವು ಅದನ್ನು ಅಪ್ ಟ್ರೆಂಡ್ ಅಂತ ಕನ್ಸಿಡರ್ ಮಾಡ್ಬೋದು. ಸೊ ಇವಾಗ ಯಾಕಂದ್ರೆ ನೋಡಿ ಇಲ್ಲಿ ಸ್ಟ್ರಾಂಗ್ ಕ್ಯಾಂಡಲ್ ಏನಿದೆ ಒನ್ ಡೇ ಎಷ್ಟು ಎಷ್ಟು ಪಾಯಿಂಟ್ದು ಸುಮಾರು ಎಷ್ಟು ಪಾಯಿಂಟ್ ಇದೆ ಅಂದರೆ ಒಂದು ಕ್ಯಾಂಡಲು ಸಾವಿರದ ನಾಲ್ಕು ಸಾವಿರದ ನಾನ್ನೂರ ತೊಂಬತ್ನಾಲ್ಕು ಅಂದರೆ ನಾಲ್ಕೂವರೆ ಸಾವಿರ ಒಂದು ಕ್ಯಾಂಡಲ್, ಒನ್ ಡೇ ಕ್ಯಾಂಡಲ್. ಈ ಕ್ಯಾಂಡಲ್ ಏನಿದೆ ನಾಲ್ಕೂವರೆ ಸಾವಿರ. ಇಲ್ಲಿ ನೋಡಿ ಒಂದೊಂದು ಕ್ಯಾಂಡಲ್ ನಾಲ್ಕೂವರೆ ಸಾವಿರ ಐದು ಸಾವಿರ ಪಾಯಿಂಟ್ ಇರುತ್ತೆ. ಸೊ ಅದಕ್ಕೋಸ್ಕರ ಇದು ಕ್ಲೋಸ್ ಆಗಿದೆ ಅಂದರೆ ಇದು ಅಪ್ ಟ್ರೆಂಡೇ ಇರುತ್ತೆ, ರೈಟ್? ಸೊ ಎಲ್ಲಿವರೆಗೂ ತಿರ್ಗಾ ಸಪ್ಲೈ ಝೋನ್ವರೆಗೂ, ಮೇಲ್ಗಡೆ ಸಪ್ಲೈ ಝೋನ್ ಇದೆ, ರೈಟ್? ಸೊ ಅದಕ್ಕೋಸ್ಕರ ಈ ರೀತಿಯಾಗಿ ನೀವೇನಿದೆ ಈಸಿಯಾಗಿ ಕಂಡನ್ನ ಹಿಡಿಬೋದು up trend and down trend guys. Okay, I hope ಈ ಒಂದು ಚಿಕ್ಕ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ ಅಂತೀನಿ. ಇನ್ನೇನಾದರೂ ಡೌಟ್ಸ್ಗಳಿದ್ದರೆ ನಿಮಗೆ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ಆ್ಯಂಡ್ ನಿಮ್ಮ ಕ್ವಶನ್ಸ್ಗಳನ್ನ ಕಮೆಂಟಲ್ಲಿ ಕಳಿಸಿ. ನಾನು ತಿರ್ಗಾ ಮತ್ತೆ ಒಂದು ವಿಡಿಯೋನ ಮಾಡ್ತೀನಿ. ಇ ಎಮ್ ಐ ಬಗ್ಗೆನೂ ನಿಮಗೆ ವಿಡಿಯೋಗಳು ಬೇಕು ಅಂತಂದರೆ ಇ ಎಮ್ ಐಗಳ ಬಗ್ಗೆ ಯಾವ ರೀತಿ ಯೂಸ್ ಯೂಸ್ ಆದ್ರೆ ಸೆಟ್ಟಿಂಗ್ಸ್ ಏನು, ಅದು ಯಾವ ರೀತಿ ಆ್ಯಡ್ ಮಾಡೋದು, ಸೊ ಅದ್ರ ಬಗ್ಗೆ ನೀವು ಕಮೆಂಟ್ ಮಾಡ್ಬೋದು. ಸೊ ಅದನ್ನು ಕಮೆಂಟ್ ಮಾಡಿದ್ರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಒಂದು ವಿಡಿಯೋ ಕ್ರಿಯೇಟ್ ಮಾಡಿ ಅಪ್ಲೋಡ್ನ ಮಾಡ್ತೀನಿ ಗೈಸ್. ಓಕೆ, ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.